ಈಶ್ವರಪ್ಪ ನೇತೃತ್ವದ ರಾಷ್ಟ್ರಭಕ್ತರ ಬಳಗ ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರಿಗೆ ವಸತಿ ಮೀಸಲಾತಿ ನೀಡಲು ಬಿಡುವುದಿಲ್ಲ ಎಂದು ಆಕ್ರೋಶ ಹೊರಹಾಕಿದೆ. ನೂರಾರು ಸಂಖ್ಯೆಯಲ್ಲಿ ಸೇರಿದ ರಾಷ್ಟ್ರಭಕ್ತರ ಬಳಗದ ಕಾರ್ಯಕರ್ತರು ಪ್ರತಿಭಟನೆಗೆ ಸಾಥ್ ನೀಡಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಕಾಂಗ್ರೆಸ್ ವಿರುದ್ಧ ಬ್ಯಾನರ್ ಹಿಡಿದು ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಿದ್ರು. ಗಾಂಧಿ ಬಜಾರ್ನಿಂದ ಶಿವಮೊಗ್ಗ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ರು.
ಆದಂತ ಸನ್ಮಾನ್ಯ ಚಿಂತ ಕೆ ಕಾಂತೇಶ್ ಅವರು ಅಭಿಮಾನಿಗಳೊಂದಿಗೆ, ಕಾರ್ಯಕರ್ತರೊಂದಿಗೆ, ಹಿತೈಷಿಗಳು ಜಿಹಾದ್ ವಿರೋಧಿಸಿ ಕರ್ನಾಟಕ
ಮುಸ್ಲಿಮರ ತುಷ್ಟೀಕರಣ ಮಾಡುತ್ತಾ ಹಿಂದೂ ವಿರೋಧಿ ನೀತಿಯನ್ನ ಈ ಒಂದು ಪ್ರತಿಭಟನೆಯ ರ್ಯಾಲಿ ಶಿವಪ್ಪ ನಾಯಕ ಸರ್ಕಲ್ ಇಂದ ಈಗ ಶಿವಪ್ಪ ರಾಮಣ್ಣ.
ಭಾರತ್ ಮಾತಾ ಕಿ. ಎಲ್ಲ ಕೀಡುವಾದಂತ ವಸತಿ ಯೋಜನೆನ ನಾವು ಕೂಡ ಸಾಬ್ರೂಪ ಮತ್ತೊಮ್ಮೆ ಮಂತ್ರಿ ಆಗಿ ಅಂತ ಹೇಳಿದರೆ ಅವರಿಗೆ.
ಇಡೀ ದೇಶದಲ್ಲಿ ಸಂವಿಧಾನಬದ್ಧ ಸರ್ಕಾರ ಇದ್ದರೆ ಇಡೀ ದೇಶದಲ್ಲಿ ಧರ್ಮಾಧಾರಿತ ಸರ್ಕಾರ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ಮೀಸಲಾತಿಯನ್ನು ಕೂಡ ಧರ್ಮಾಧಾರಿತ ಮಾಡ್ತಾ ಇದ್ದಾರೆ. ಸಂವಿಧಾನವನ್ನು ವಿರೋಧಿಸಿ 15% ಮುಸಲ್ಮಾನರಿಗೆ ವಸತಿಯಲ್ಲಿ ಕೊಡ್ತಾ ಇರೋದು ದುರ್ದೈವ. ಇವತ್ತು ನಾವೆಲ್ಲರೂ ಕೂಡ ಇಡೀ ಹಿಂದೂ ಸಮಾಜವೇ ಹೆಚ್ಚು ಕಡಿಮೆ ಇವತ್ತು ಶಿವಮೊಗ್ಗದಲ್ಲಿ ಸೇರಿದೆ. ದೊಡ್ಡ ಸಂಖ್ಯೆಯಲ್ಲಿ ಹೆಣ್ಮಕ್ಳು, ಯುವಕರು, ರಾಷ್ಟ್ರಭಕ್ತರೆಲ್ಲ ಸೇರಿಕೊಂಡು ಇವತ್ತು ಪ್ರತಿಭಟನೆ ಮಾಡಿದೆ. ನೆನಪಾಗಿದ್ದು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಆ ತಾಯಿ ಔರಂಗಜೇಬ್ ಇನ್ನು ಹಿಂದೂ ಸಮಾಜವನ್ನು, ಹಿಂದೂ ಧರ್ಮವನ್ನು ಮಟ್ಟ ಹಾಕಬೇಕು ಅಂತ ಏನು ಪ್ರಯತ್ನ ಮಾಡಂಥ ಔರಂಗಜೇಬನ್ನು ತುಳಿದು ಅಹಲ್ಯಾಬಾಯಿ ಹೋಳ್ಕರ್ ಯಾವ ರೀತಿ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿದ್ರು, ಕಾಶಿ ವಿಶ್ವನಾಥನ ದೇವಸ್ಥಾನ ಇರ್ಬೋದು ಎಲ್ಲ ರಕ್ಷಣೆ ಮಾಡಿದ್ರು, ಬಡವರಿಗೆ ಮನೆ ಕಟ್ಟೋದ್ರ ಬಗ್ಗೆ ಇರ್ಬೋದು, ವಿಧವೆಯರಿಗೆ ನ್ಯಾಯ ಕೊಡೋದಿರ್ಬೋದು, ಎಲ್ಲರೂ ಕೂಡ ನ್ಯಾಯ ಕೊಡೋ ದಿಕ್ಕಿನಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಯಶಸ್ವಿ ಆದರೆ ಕರ್ನಾಟಕ ರಾಜ್ಯದಲ್ಲಿ ಆ ಔರಂಗಜೇಬ್ ರೂಪದಲ್ಲಿ ಸಿದ್ದರಾಮಯ್ಯನವರು ಪ್ರಯತ್ನ ನಡೆಸ್ತಾ ಇದ್ದಾರೆ. ಔರಂಗಜೇಬ್ ಅವರು ಈ ಹಿಂದೂ ಧರ್ಮದ ದೇವಸ್ಥಾನಗಳೆಲ್ಲ ಹೊಡೆದಾಕಿದ್ರು, ಹಿಂದೂಗಳೆಲ್ಲ ಅನ್ಯಾಯ ಮಾಡಿದ್ರು. ಅದನ್ನು ನಾನು ಯಾಕೆ ಇವತ್ತು ಹೋಲಿಕೆ ಮಾಡ್ತಿದ್ದೀನಿ ಅಂದರೆ, ಔರಂಗಜೇಬ್ ಸಿದ್ದರಾಮಯ್ಯನವರೇ ಆಗಬೇಡಿ, ಅಹಲ್ಯಾಬಾಯಿ ಹೋಳ್ಕರ್ ಅವರ ರಕ್ತ ನಿಮ್ಮ ಮೈಯಲ್ಲಿ ಹರಿತಾ ಇದೆ. ಅಹಲ್ಯಾಬಾಯಿ ಹೋಳ್ಕರ್ ರೂಪದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸಬೇಕು ಅನ್ನಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ತಕ್ಷಣ ಮುಸಲ್ಮಾನರಿಗೆ 15% ವಸತಿ ಯೋಜನೆಯಲ್ಲಿ ಸೇರಿಸಿದಿರಿ, ಅದನ್ನು ವಾಪಸ್ ತಗೊಳ್ಳಿಲ್ಲ ಅಂತಂದರೆ ಜೈಲು ತುಂಬೋದಕ್ಕೂ ಕರ್ನಾಟಕ ರಾಜ್ಯದ ಹಿಂದೂಗಳು ನಾವು ತಯಾರಿದ್ದೀವಿ, ರಾಷ್ಟ್ರಭಕ್ತರು ತಯಾರಿದ್ದೀವಿ. ಆ ಒಂದು ಇದನ್ನು ಏನು 15% ಮೀಸಲಾತಿಗೆ ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡಿದ್ದೀರಿ.